ನನ್ನ ಗಾಡಿ ಇರೋದು ಐದು ಸೀಟು ಸರ್, ಐದೇ ಸೀಟು ಸರ್. ಅದು ಇನ್ನೊಂದು ಚಾನೆಲ್ ನೋಡಿದೆ ಸರ್, ಸ್ವಲ್ಪ ಬೇಜಾರಾಯಿತು. ಯಾವುದೋ ಒಂದು ಹುಡುಗಿ ಬೇರೆ ಅಂತಂದು. ಒಂದು ಹುಡುಗಿ ಅಲ್ಲ ಸರ್, ನಾಲ್ಕು ಜನ ಎಲ್ಲ ತೊಡೆ ಮೇಲೆ ಕೂರ್ಸ್ಕೊಂಡಿದ್ವಿ. Okay sir, are you people happy ನಾವು?
ಆ ಕಡೆ ಪಕ್ಕ
ಇವಾಗ ನೀವು ಹೇಳ್ತಾ ಇದ್ರೆ because ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಆರು ದಿನ ನಾನು ನೋಡಿದೆ ಸರ್, ಕಾಮಿಡಿ ಚಾನಲ್ ತುಂಬ ಚೆನ್ನಾಗಿತ್ತು. ನಿಮ್ ನಿಮ್ಮದೇ ಆ್ಯಕ್ಚುಲಿ ಇದು ಬಂದ್ಬಿಟ್ರೆ ಓವಾಪೋಗಳು ತಪ್ಪಲ್ವಾ ಸರ್?
ಸರ್ ಏನಾಗಿದೆ ಅಂದ್ರೆ ಒಂದ್ ಸೈಡ್ ಆಗೋಯ್ತು ಸರ್, ಯಾರು ಏನನ್ನು ಹೇಳಕ್ ಆಗ್ತಾ ಇರ್ಲಿಲ್ಲ ಸರ್.
ಸರ್ ಯಾರು ಏನು ಹೇಳೋದಲ್ಲ, ಹೇಳ್ತೀನಲ್ಲ ಸರ್, ಏನಾರು ಹೋಗ್ಬಿಟ್ಟಿತ್ತು ಅಲ್ಲಲ್ಲ
ಒಂದ್ ನಿಮಿಷ ಸರ್, ಅವತ್ತು ನೀವು ಹೇಳ್ಬಿಟ್ಟಿದ್ದ
ಸರ್,
ಡಾಕ್ಟರ್ ಮೂಲಕ
ಪೇಷಂಟ್ ಆಗಿ ಮಲಿಕೊಂಡು ಹೆಂಗೆ ಹೇಳಿಕಾಯ್ತದ?
ತಪ್ಪು ಸರ್. ನೀವು ಹೇಳಿದ ತಕ್ಷಣ ನಾನು ನೋಡಿ ಬರೋಕ್ಕಾಗಲ್ಲ ಸರ್. ನಂದು ಆಗಿದೆ, ಹಾನಿ ಆಗಿರೋದು ನನ್ನ ಗಾಡಿಗೆ ಸರ್, ಹಾನಿ ಆಗಿರೋದು ನಮಗೆ ಸರ್. ಅದನ್ನ ಎಕ್ಸ್ಪ್ಲೇನ್ ಕೊಡ್ಬೇಕಾ ಸರ್? ಬರ್ತೀವಿ ನಾವು, ಬಂದಿದ ತಕ್ಷಣ ಹೇಳ್ತೀವಲ್ಲ, ಆ ಥರ ಏನಕ್ಕೆ?
ಸರ್ ಅಲ್ಲಿ ಕನ್ಫ್ಯೂಷನ್ ಆಗಿದ್ದು ಗಾಡಿಯಲ್ಲಿ ಇರ್ಲಿಲ್ಲ ಅಂತ ಅಲ್ಲಿಂದ ಶುರು ಆಯ್ತು
ಆಮೇಲೆ ನೀವು ಆ್ಯಕ್ಚುಲಿ ಅದನ್ನು ಹೇಳಿದ್ರೆ ಆರು ಜನ ಇದ್ರು, ಯಾವ ಆರು ಜನ ಇದ್ರು ಸರ್? ನನ್ನ ಗಾಡಿ ಇರೋದು ಐದು ಸೀಟು ಸರ್, ಐದೇ ಸೀಟು ಸರ್. ಅದು ಇನ್ನೊಂದು ಚಾನೆಲ್ ನೋಡಿದೆ ಸರ್, ಸ್ವಲ್ಪ ಬೇಜಾರಾಯಿತು. ಯಾವುದೋ ಒಂದು ಹುಡುಗಿ ಬೇರೆ ಅಂತಂದು. ಒಂದು ಹುಡುಗಿ ಅಲ್ಲ ಸರ್, ನಾಲ್ಕು ಜನ ಎಲ್ಲ ತೊಡೆ ಮೇಲೆ ಕೂರ್ಸ್ಕೊಂಡಿದ್ವಿ. Okay sir, are you people happy ನಾವು
ಸರ್. ಇಲ್ಲ ಇಲ್ಲ, ಆ ಥರದವರಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಆ ಥರದವರಲ್ಲ.
ಸರ್? ಒಂದ್ ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನ ಸರ್ ನಾನು ಕೂತ್ಕೊಂಡೇ ನೋಡಿದ್ದೀನಿ ಸರ್. ಇದೊಂದು ಲಾ ಇದು ನಿಮ್ಗೆ ಗೊತ್ತಾ ಸರ್? ಅದೊಂದು ಟರ್ನಿಂಗಲ್ಲಿದೆ ಸರ್. ನೀವು ಆ್ಯಕ್ಚುಲಿ ಯಾವುದೇ ಗಾಡಿ ಬಂದು ಆ್ಯಕ್ಚುಲಿ ಟರ್ನಿಂಗಲ್ಲಿ ನಾವು ಗಾಡಿ ಬಿಟ್ಟಿದ್ರೆ ಮಾತ್ರ ಇನ್ನೊಂದಷ್ಟು ಆಕ್ಸಿಡೆಂಟ್ ಆಗಿರೋದು. As per the law in the turning you should take the car
Correct correct sir. ನೀವು ಪೊಲೀಸ್ ಸ್ಟೇಷನ್ ಆದ್ರೂ ಇರ್ಲಿಲ್ಲ, ಅದು ನಮಗೆ ಆರಂಭದಲ್ಲಿ ಕ್ವಶನ್ ಆಗಿದ್ದು ಸರ್. ಅಲ್ಲಿಂದನೇ ಕ್ವಶನ್ ಶುರು ಆಗಿದ್ದು.
sir. ಅಲ್ಲಿ ಹಿಂದ್ಗಡೆನೆ ಆ್ಯಕ್ಚುಲಿ ಜಾನ್ಸನ್ ಗ್ಯಾರೇಜ್ ಇತ್ತು ಸರ್, ಅಲ್ಲಿಗೆ ಎಳ್ದಾಕಿದ್ವಿ ಸರ್. ಹುಡುಗರಿಗೆ ಆ್ಯಕ್ಚುಲಿ ಫಸ್ಟ್ ಇಲ್ಲಿ ತಂದು ಇದನ್ನ ತೋರ್ಸೋಣ, ಗಾಡಿ ಆಮೇಲೆ ಇದು ಮಾಡ್ಸೋಣ ಅಂತ ಅಂದ್ಬಿಟ್ಟು ಅಷ್ಟೇ ಸರ್.
ಅಲ್ಲ ಕರೆಕ್ಟ್, that is good.
Sir ನಡೆಯೋ ಮಗು ಎಡುವುದೇ ಇರುತ್ತಾ ಸರ್?
ಅಲ್ಲ ಇಲ್ಲ ಸರ್, ತಪ್ಪೇನಲ್ಲ, ಅದೇನು ಮಹಾಪರಾಧ ಅಲ್ಲ ಸರ್.
ಹಾಂ ಹೌದು ಸರ್.
ಆಕ್ಸಿಡೆಂಟ್ is accident, ಅದು ಸೆಲ್ಫ್ ಆಕ್ಸಿಡೆಂಟ್, ಅದು ಕಾಮನ್, ಅದು ಎಲ್ರಿಗೂ, ಅದು ದೊಡ್ಡವ್ರಿಗೂ ಚಿಕ್ಕವ್ರು ಆ ಥರ ಇಲ್ಲ.
ಅಲ್ಲಿ ಬಿಡ ಆತ.
ಸೆಲ್ಫ್ ಆಕ್ಸಿಡೆಂಟ್ ಸೆಲ್ಫ್ ಆಕ್ಸಿಡೆಂಟ್ ಆರಂಭದಲ್ಲಿ ಆಗಿದ್ದು ಕಾರ್ ಅಲ್ಲಿ ಇರ್ಲಿಲ್ಲ ಅನ್ನೋ ಅನುಮಾನ ಅಲ್ಲಿಂದ ಶುರು ಆಗೋದು ಸರ್.
ಹಾಂ ಸರ್.
That is the
ಈಗ ನಮ್ಮ ಹುಡುಗರಿಗೆ ಏನಿದೆ, ಟರ್ನಿಂಗಲ್ಲಿದೆ, ಯಾರಿಗೂ ವ್ಯೂವೇ ಇಲ್ಲ ಸರ್. ಅದು ನೀವು ನೋಡಿ ಜಾಗ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಿಮ್ಗೆ ಸ್ಟ್ರೇಟ್ ವ್ಯೂ ಕಾಣಿಸೋದೇ ಇಲ್ಲ ಅಲ್ಲಿ ಟರ್ನಿಂಗಲ್ಲಿದೆ. ನೀವು ಆ್ಯಕ್ಚುಲಿ ಗಾಡಿ ಇನ್ಯಾವ್ದಾರು ಅವ್ನು ಯಾವ್ದಾರು ಪಾಪ ನಾರ್ಮಲ್ ಸ್ಪೀಡ್ ಬಂದು ತರಿಸಿ ಹೊಡೆದಿದ್ರೆ ಅದು ಡೆಡ್ ಎಂಡಲ್ಲಿ ಅಲ್ಲೇ ನಿಂತಿತ್ತು. ಅದು ಅದು ಸೆಂಟ್ರಲ್ ಬೇರೆ ಇತ್ತು. ಏನಾಗಿರುತ್ತೆ ಸರ್ ಅವಾಗ?
ಅದಕ್ಕೆ ಸರ್
ಸ್ವಲ್ಪ ಅವ್ರು ಮುಂದಾಲೋಚನೆ ಯೂಸ್ ಮಾಡಿ ಅಯ್ಯೋ ಪಾಪ ಸೈಡ್ಗೆ ಹಾಕೋಣ ಅಂತ ಎತ್ತಾಕಿರೋದು ಸರ್, ಅಷ್ಟೇ ಸರ್.
ಅಲ್ಲ, ಅದು ಅಲ್ಲಿ ಇರ್ಲಿಲ್ಲ, ಅದು ಬೇರೆ ಕಡೆ ಶಿಫ್ಟ್ ಆಯ್ತು. ಪೊಲೀಸವರು ಕೂಡ ನಮ್ಮ ಹತ್ರನೂ ಇಲ್ಲ ಅಂದ್ರು, ಅಲ್ಲಿಂದಲೇ ಶುರು ಆಗಿದ್ದು ಸರ್. ಹಾ.
ಪಾಪ ಅವ್ರದ್ದು ಏನಿಲ್ಲ ಸರ್, ಅವ್ರ ಕೆಲಸ ಅವರು ಕರೆಕ್ಟಾಗಿ ಮಾಡಿದ್ದಾರೆ. Nothing it is there sir.
Car.